ಆರನೇ ತರಗತಿ ವಿಜ್ಞಾನ, ಅಧ್ಯಾಯ ಹತ್ತು, ಚಲನೆ ಮತ್ತು ದೂರಗಳ ಅಳತೆ. ಪ್ರಶ್ನೆ ಒಂದು, ನೆಲ, ನೀರು ಮತ್ತು ಗಾಳಿಯಲ್ಲಿನ ಸಾರಿಗೆಗಳ ವಿಧಗಳಿಗೆ ತಲಾ ಎರಡು ಉದಾಹರಣೆಗಳನ್ನು ನೀಡಿ. ನೆಲ ಸಾರಿಗೆಗೆ ಉದಾಹರಣೆಗಳೆಂದರೆ ಬಸ್ಸುಗಳು, ಚಕ್ರ ಬಂಡಿಗಳು. ನೀರಿನ ಸಾರಿಗೆಗೆ ಉದಾಹರಣೆಗಳೆಂದರೆ ಹಡಗುಗಳು, ದೋಣಿಗಳು. ಗಾಳಿಯಲ್ಲಿನ ಸಾರಿಗೆಗೆ ಉದಾಹರಣೆಗಳೆಂದರೆ ವಿಮಾನಗಳು, ಹೆಲಿಕಾಪ್ಟರ್ಗಳು. ಎರಡು ಬಿಟ್ಟ ಸ್ಥಳಗಳನ್ನು ತುಂಬಿ. ಒಂದು, ಒಂದು ಮೀಟರ್ ಎಂದರೆ ಡ್ಯಾಶ್ ಸಿಎಂ. ಉತ್ತರ ಒಂದು ನೂರು. ಎರಡು, ಐದು ಕಿಲೋಮೀಟರ್ ಎಂದರೆ ಡ್ಯಾಶ್ ಎಂ. ಉತ್ತರ ಐದು ಸಾವಿರ. ಮೂರು, ಉಯ್ಯಾಲೆಯಲ್ಲಿನ ಮಗುವಿನ ಚಲನೆಯು ಡ್ಯಾಶ್ ಚಲನೆ. ಉತ್ತರ ಆವರ್ತಕ. ನಾಲ್ಕು, ಹೊಲಿಗೆ ಯಂತ್ರದ ಸೂಜಿಯ ಚಲನೆಯು ಡ್ಯಾಶ್ ಚಲನೆ. ಉತ್ತರ ಆವರ್ತಕ. ಐದು, ಬೈಸಿಕಲ್ನ ಚಕ್ರದ ಚಲನೆಯು ಡ್ಯಾಶ್ ಚಲನೆ. ಉತ್ತರ ಆವರ್ತಕ ಚಲನೆ ಮತ್ತು ಸರಳ ರೇಖೀಯ ಚಲನೆ. ಪ್ರಶ್ನೆ ಮೂರು, ಉದ್ದದ ಆದರ್ಶ ಮಾನವನ್ನಾಗಿ ಒಂದು ದಾಪು ಅಥವಾ ಒಂದು ಪಾದದ ಹೆಜ್ಜೆಯನ್ನು ಬಳಸಲು ಸಾಧ್ಯವಿಲ್ಲ ಏಕೆ? ಉತ್ತರ, ಹೆಜ್ಜೆಯ ಗಾತ್ರವು ವ್ಯಕ್ತಿಯಿಂದ ವ್ಯಕ್ತಿಗೆ ಬದಲಾಗುತ್ತದೆ. ಉದ್ದವನ್ನು ಅಳೆಯಲು ಇಬ್ಬರು ವ್ಯಕ್ತಿಗಳ ಹೆಜ್ಜೆಯನ್ನು ಕ್ರಮವಾಗಿ ಬಳಸಿದರೆ ಎರಡು ಅಂತರಗಳು ಸಮಾನವಾಗಿರುವುದಿಲ್ಲ. ಹೀಗಾಗಿ ಉದ್ದದ ಆದರ್ಶ ಮಾನವನ್ನಾಗಿ ಒಂದು ದಾಪು ಅಥವಾ ಒಂದು ಪಾದದ ಹೆಜ್ಜೆಯನ್ನು ಬಳಸಲು ಸಾಧ್ಯವಿಲ್ಲ. ಪ್ರಶ್ನೆ ನಾಲ್ಕು, ಈ ಕೆಳಗಿನ ಉದ್ದಗಳನ್ನು ಅವುಗಳ ಪರಿಮಾಣದ ಏರಿಕೆ ಕ್ರಮದಲ್ಲಿ ಜೋಡಿಸಿ. ಉತ್ತರ ಕೆಳಗೆ ಬರೆಯಲಾಗಿದೆ. ಒಂದು ಮಿಲಿಮೀಟರ್ ಒಂದು ಸೆಂಟಿಮೀಟರ್, ಒಂದು ಮೀಟರ್ ಒಂದು ಕಿಲೋಮೀಟರ್. ಪ್ರಶ್ನೆ ಐದು, ಒಬ್ಬ ವ್ಯಕ್ತಿ ಎತ್ತರ ಒಂದು ಪಾಯಿಂಟ್ ಆರು ಐದು ಮೀಟರ್. ಇದನ್ನು ಸಿಎಂ ಮತ್ತು ಎಂಎಂಗಳಲ್ಲಿ ವ್ಯಕ್ತಪಡಿಸಿ. ಉತ್ತರ ಈ ರೀತಿಯಾಗಿದೆ. ಪ್ರಶ್ನೆ ಆರು, ರಾಧಾಳ ಮನೆ ಮತ್ತು ಅವಳ ಶಾಲೆಯ ನಡುವಿನ ಅಂತರ ಮೂರು ಸಾವಿರದ ಇನ್ನೂರ ಐವತ್ತು ಮೀಟರ್. ಈ ಅಂತರವನ್ನು ಕಿಲೋಮೀಟರ್ನಲ್ಲಿ ವ್ಯಕ್ತಪಡಿಸಿ. ಉತ್ತರವನ್ನು ಈ ರೀತಿಯಾಗಿ ಬರೆಯಲಾಗಿದೆ. ಪ್ರಶ್ನೆ ಏಳು, ಒಂದು ಏಣಿಗೆ ಸೂಜಿಯ ಉದ್ದವನ್ನು ಅಳೆಯುವಾಗ ಸ್ಕೇಲ್ನ ಒಂದು ಬದಿಯ ಅಳತೆ ಮೂರು ಪಾಯಿಂಟ್ ಸೊನ್ನೆ ಸಿಎಂ ಮತ್ತು ಇನ್ನೊಂದು ಬದಿಯ ಅಳತೆ ಮೂವತ್ಮೂರು ಪಾಯಿಂಟ್ ಒಂದು ಸಿಎಂ ಆಗಿದೆ. ಹಾಗಾದರೆ ಸೂಜಿಯ ಉದ್ದವೆಷ್ಟು? ಉತ್ತರ, ಎರಡು ವಾಚಕಗಳನ್ನು ಕಳೆಯುವುದರ ಮೂಲಕ ನೀಡಲಾಗಿದೆ. ಅಂದರೆ ಮೂವತ್ಮೂರು ಪಾಯಿಂಟ್ ಒಂದು ಮೈನಸ್ ಮೂರು ಪಾಯಿಂಟ್ ಸೊನ್ನೆ ಈಕ್ವಲ್ ಮೂವತ್ತು ಪಾಯಿಂಟ್ ಒಂದು ಸಿಎಂ ಆಗಿದೆ. ಪ್ರಶ್ನೆ ಎಂಟು, ಬೈಸಿಕಲ್ನ ಚಲನೆ ಮತ್ತು ಸ್ವಿಚ್ ಆನ್ ಮಾಡಿದ ಸೀಲಿಂಗ್ ಫ್ಯಾನ್ಗಳ ನಡುವೆ ಇರುವ ಸಾಮ್ಯತೆ ಮತ್ತು ಭಿನ್ನತೆಗಳನ್ನು ಬರೆಯಿರಿ. ಉತ್ತರ, ಬೈಸಿಕಲ್ ಮತ್ತು ಸೀಲಿಂಗ್ ಫ್ಯಾನ್ನ ಚಲನೆಯ ನಡುವಿನ ಸಾಮ್ಯತೆಗಳು. ಸೀಲಿಂಗ್ ಫ್ಯಾನ್ ಮತ್ತು ಬೈಸಿಕಲ್ ಚಕ್ರಗಳನ್ನು ಒಂದೇ ಹಂತದಲ್ಲಿ ಜೋಡಿಸಲಾಗಿದೆ. ಎರಡು ಆಯಾ ಸ್ಥಿರ ಬಿಂದುವಿನಲ್ಲಿ ತಿರುಗುವ ಚಲನೆಯನ್ನು ಹೊಂದಿವೆ.
ಬೈಸಿಕಲ್ ಮತ್ತು ಸೀಲಿಂಗ್ ಫ್ಯಾನ್ನ ಚಲನೆಯ ನಡುವೆ ಇರುವ ಭಿನ್ನತೆ. ಬೈಸಿಕಲ್ ಚಕ್ರಗಳು ಆವರ್ತಕ ಚಲನೆಯ ಜೊತೆಗೆ ಸರಳ ರೇಖೆಯ ಚಲನೆಯನ್ನು ತೋರುತ್ತವೆ. ಆದರೆ ಸೀಲಿಂಗ್ ಫ್ಯಾನ್ ಒಂದೇ ಕಡೆ ಇದ್ದು ತಿರುಗುವ ಚಲನೆಯನ್ನು ಮಾತ್ರ ತೋರುತ್ತದೆ. ಪ್ರಶ್ನೆ ಒಂಬತ್ತು, ಅಂತರವನ್ನು ಅಳೆಯಲು ರಬ್ಬರ್ನಂತಹ ಸ್ಥಿತಿಸ್ಥಾಪಕ ವಸ್ತುವನ್ನು ಅಳತೆ ಪಟ್ಟಿಯಂತೆ ಬಳಸಲು ನೀವು ಏಕೆ ಬಯಸುವುದಿಲ್ಲ? ಅಂತಹ ಟೇಪನ್ನು ಬಳಸಿ ಅಳೆದುದನ್ನು ಇತರರಿಗೆ ಹೇಳುವಾಗ ನೀವು ಎದುರಿಸುವ ಸಮಸ್ಯೆಗಳ್ಯಾವುವು? ಉತ್ತರ: ಸ್ಥಿತಿಸ್ಥಾಪಕ ಅಳತೆ ಟೇಪ್ ವಿಸ್ತರಿಸಬಹುದಾಗಿದೆ. ದೂರವನ್ನು ಅಳೆಯಲು ಇದನ್ನು ಬಳಸಲಾಗುವುದಿಲ್ಲ, ಏಕೆಂದರೆ ಟೇಪ್ನ ಎಳೆತದಿಂದ ಉದ್ದವು ಬದಲಾಗಬಹುದು. ಪರಿಣಾಮವಾಗಿ ಅಳತೆ ಮಾಡಿದ ಉದ್ದವು ಸರಿಯಾಗಿರುವುದಿಲ್ಲ. ಸ್ಥಿತಿಸ್ಥಾಪಕ ಟೇಪ್ ಬಳಸಿ ನಾವು ಒಂದು ನಿರ್ದಿಷ್ಟ ದೂರವನ್ನು ಎರಡು ಬಾರಿ ಅಳೆಯುತ್ತಿದ್ದರೆ ಪ್ರತಿ ಬಾರಿಯೂ ಒಂದೇ ಉದ್ದಕ್ಕೆ ನಾವು ವಿಭಿನ್ನ ಮೌಲ್ಯಗಳನ್ನು ಪಡೆಯುವ ಸಮಸ್ಯೆಗಳನ್ನು ಎದುರಿಸಬೇಕಾಗುತ್ತದೆ. ಪ್ರಶ್ನೆ ಹತ್ತು, ಆವರ್ತಕ ಚಲನೆಗೆ ಎರಡು ಉದಾಹರಣೆಗಳನ್ನು ನೀಡಿ. ಉತ್ತರ: ಆವರ್ತಕ ಚಲನೆಯ ಉದಾಹರಣೆಗಳು: ಒಂದು ಲೋಲಾಕದ ಚಲನೆ, ಎರಡು ಜೋಕಾಲಿ ಮೇಲೆ ಕುಳಿತ ಹುಡುಗನ ಚಲನೆ. ಮಕ್ಕಳೇ, ಈ ನೋಟ್ಸ್ನಲ್ಲಿ ಯಾವುದಾದರೂ ತಪ್ಪುಗಳಿದ್ದರೆ ತಪ್ಪದೇ ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ.